ಬ್ಯಾಡೋ ಆಡ ಮೋಟ ಮಗಲನ ಮ್ಯಾಳಿಗೆ ಕಾಟೇನ ನಾಚಾಟ.
ಅರವಿ ಕಳದು ಕುಂತಿದೆಯೋ ಅವರು ಬಿಟ್ಟ ನಂದು ಎರಡು ಅರ್ಥನ ಮಾಡಬ್ಯಾಡ ಮುದ್ದ ಮತ್ತಂದಾರ ಭಂಡಾರ
ಕೊಟ್ಟ
ರಣದಾಗ ಮಾಡಬ್ಯಾಡೋ
ರಂಬಾಟ.
ಬಾಯಿ ಬಿಟ್ಟರ ಬಂದು ಬೀಳ್ತಾವ ಏಟ.
ಶುದ್ಧ ಭಾವ ಧ್ಯಾನ ಶುದ್ಧರ ಪದ ಹಾಡೋ ಅಡ್ಡ ಹಾಡ ಬ್ಯಾಡು ಆಡ ಮೋಟ ಮಗಲನ ಮ್ಯಾಳಿಗೆ ಕಾಟೇನೆ ನಾಚಾಟ ದಾಲಕ ಬೇದು ಹೋದ್ರೆ ಆದಾಗ್ಯಾಟ.
ಅರ್ಥ ತಿಳಿಯದೆ ಅರ್ಥ ಮಾತಾಡಬ್ಯಾಡ ಗೊತ್ತಿಲ್ಲ ಅದರೊಳಗಿನ ಗೋಟ ಬಿದ್ದು ಹೋಗ್ಯಾರ ನಿಮ್ಮ ತವರು
ಎಷ್ಟ
ಮಾಡಿ ಹೊರಕೊಂಡು ಹೋಗ್ಯಾರ ಸೊಂಟ.
ಶುದ್ಧ ಭಾವದಿಂದ ಶುದ್ಧರ ಪದ ಹಾಡು ಅಡ್ಡ ಹಾಡ ಬ್ಯಾಡು ಆಡ ಮೋಟ ಅಡ್ಡ ಹಾಡವ್ರಿಗೆ ಕಾಟ್ಯನೆ ನಾಚಾಟ ಗಾಧಾಲಕ ಬೇದು ಹೋದ್ರೆ ಆದಾಗ್ಯಾಟ.
ಅರ್ಥ ಹಾಡಬ್ಯಾಡೋ ಗೊತ್ತಿಲ್ಲ ಅದರೊಳಗಿನ ಗೋಟ ಬಿದ್ದು ಹೋಗ್ಯಾರ ನಿಮ್ಮ ತವರು
ಎಷ್ಟ
ಮಾಡಿ ಮುರ್ಕೊಂಡು ಕ್ಯಾರ ಸೊಂಟ.
ಶುದ್ಧರ ಪದ ಹಾಡೋ, ಆಟ ಹಾಡಬ್ಯಾಡೋ ಮೋಟ. ಅಡ್ಡ ಹಾಡವ್ರಿಗೆ ಕಟ್ಟೇನೆ ನಾಚಕ ದಾಲಕವೆಂದು ಹೋದ್ರೆ ಹಾದಾಗ್ಯಾಟ. ಸಿದ್ಧರ ಸಂದ
ಸುಳ್ಳ ತಿಳಿಯ ಬ್ಯಾಡ, ಸುದ್ದ ಹಾಡೋದು ಕಲಿ ತಿಳಿದಷ್ಟ. ಭೇದ ಆದರ ಬಡ್ತಾರ
ನೇಯ ಗೋಟ ಬೇದಾಡ್ಯರ
ಬಡ್ತಾರ ಬಗಣೆ ಗೋಟ.
ಶುದ್ಧ ಶುದ್ಧರ ಪದ ಹಾಡೋ, ಅಡ್ಡ ಹಾಡಬ್ಯಾಡೋ ಆಡ ಮೋಟ. ಅಡ್ಡ ಹಾಡೋರ್ಗೆ ಕಟ್ಟೇನೆ ನಾಚಕ ದಾಲಕವೆಂದು ಹೋದ್ರೆ ಹಾದಾಗ್ಯಾಟ.
ಎಷ್ಟು ಓಡಿದರು ಬೇಲಿಯ ತನಕ ಓಟಿ ಕಟ್ಟಿನದು ಅದ ಓಟ. ಸಂಪೂರ್ಣ ತಿಳಿದಂಗ ಹಾಕತಿ ಒಗಟ. ತುಂಬಿದ ಕೊಡ ತುಳುಕೋದಿಲ್ಲ ಎಲ್ಲ ಹಸ್ತ.
ಸೋದ ಭಾವದಿಂದ ಸಿದ್ಧರ ಪದ ಹಾಡು, ಅಡ್ಡ ಹಾಡಬ್ಯಾಡೋ ಆಡ ಮೋಟ. ಅಡ್ಡ ಹಾಡವ್ರಿಗೆ ಕಟ್ಟ್ಯಾನೆ ನಾಚಕ ಗದ್ದಲಕ ಬೆದ್ದು ಹೋದ್ರೆ ಅದಾಗ್ಯಾಟ.
ಕುಣದು ಕೊಂಡ ಬ್ಯಾಡ ಹಾಡ ಹಾಡಲು ಬೇಕು
ಕಾಟ.
ಕುಂತ ಕೇಳವ್ರಿಗೆ ಸೊಂಟ ಬೇಕು ಗಟ್ಟಿ
ಮೋಟ.
ಸತ್ಯ ಸಬಕ ಮಾಡಿಸೋ ಜ್ಞಾನದ ಊಟ.
ಶಬ್ದರ ಪದ ಹಾಡು ಅಡ್ಡ ಹಾಡ ಬ್ಯಾಡು ಆಡ ಮೋಟ ಒಮ್ಮದೆ ಮ್ಯಾಳೆಗೆ ಕಾಟೇನೆ ನಾಚಾಟ ದಾಲಕ ಬೇತು ಹೋದ್ರೆ ಅದಾಗ್ಯಾಟ.
ಕತ್ತಿ ಹೇಳಬ್ಯಾಡ. ತಮ್ಮ, ಮಾತು ಒಂದು ಹ್ಯಾಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿ ಅಂತಿರಬೇಕು ಅಂತ ಮಾತು.
ಹತ್ತಿ ಅಂತಿರ್ಬೇಕು, ಹೌದು ಹೌದು ಹೌದು.
ಇವತ್ತು ಬಬಲಾದಿ ಗ್ರಾಮದಾಗ ಯಾರ ಮುಂದೆ ಎಂತದ ಮಾತು ಹೇಳ್ರ ಮಾರಾಟ ಆಗ್ತತಿ ಅನ್ನೋದು ಮೊದಲು ಅರ್ಥ ಹಿಡ್ಕೊಂಡು ಮಾತಾಡಬೇಕು.
ಹಾ
ಅರ್ಥ ಹಿಡ್ಕೊಂಡು
ಚಿತ್ತ ಹಿಡಿದು ಮಾತಾಡ್ಬೇಕು.
ಜ್ಞಾನ ಇರಬೇಕು, ಕಬರ್ ಇರಬೇಕು. ನಾವು ಎಲ್ಲಿ ನಿಂತೀವಿ, ಏನ್ ಹೇಳಾಕತ್ತೀವಿ, ಯಾವ ಶಬ್ದಕ್ಕೆ ಯಾವ ಮಾತುಗಳನ್ನು ಜೋಡಣೆ ಮಾಡಬೇಕು ಅನ್ನೋದು ಮೊದಲು ಮೈಯಾಗ ಕಬರ್ ಇರಬೇಕು, ಮೈಯಾಗ ಕಬರು.
ಹೌದ್ ಹೌದ್ರಿಪ್ಪ.
ಇರ್ಲಿ.
ಹಾ
ಈಗಾಗಲೇ ಸರ್ಜೋಡಿ ಕಲಾವಿದರು ನಿಮಗೆಲ್ಲರಿಗೂ ಮಾತು ಹೇಳಿದ್ರು. ನಾ ಇದೇಗಿನ ಒಂದು ಸಂದರ್ಭದಾಗ ಮಾತು ಹೇಳಿದ್ಯಾ.
ಏನ್ರಿಪ್ಪ ಅದು ಮಾತ?
ಕಿಲ್ಲಾಸುರ ದೈತಂದ ತಾಳ ತಪ್ಪ್ಯದ.
ಹೌದ್ ಹೌದು.
ಹಂಗ ನಮ್ಮ ಮಾನಸಿದ್ದ ಅಪ್ಪಾಜಿಗಳದ ತಾಳ ತಪ್ಪಬಾರದು ಅಂತೇಳಿ ಮಾತು ಹೇಳಿದಾಗ, ಯಾವ ಮಗಳ ನಾ ನಿನಗ ಮಗಳಂತ ಪಾಲನೆ ಮಾಡೀನಿ, ನೀ ನನಗ ತಂದೆ ಅಂತ ಪಾಲನೆ ಮಾಡಿದಿ.
ಹಾ ಮಗಳ, ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಕಿಲ್ಲಾಸುರ ದೈತ ಮಾಯಕ್ಕನ ಮ್ಯಾಲ ಮನಸ್ಸು ಮಾಡ್ಯಾನ.
ಹೌದ್ ಹೌದು.
ಅದರ ಸಲುವಾಗ ಮಾಯಕ್ಕನ ಕೈಯಾಗ ಕಿಲ್ಲಾಸುರ ದೈತ ಮರ್ದನಾದ ತಿಳ್ಕೊಂಡು ಇದನ್ನ ನಾ ಹೇಳಿಲ್ಲ ಮಾತ, ಸರ್ಜೋಡಿ ಕಲಾವಿದರ ಮಾತು ಹೇಳಿದ್ರು.
ನಾವ್ ಹೇಳಿಲ್ರಿಪ್ಪ. ಹೌದ್ ಹೌದು.
ಯಾರ ಮನಸ್ಸು ಮಾಡ್ಯಾರ, ಯಾ ದೈತ ಮಾಡ್ಯಾನ, ಮೊದಲು ನಿನಗ ಕಬರಿಲ್ಲ, ಕಬರಿಲ್ಲ.
ಮೊದಲು ತರ್ಕ್ ಹಿಡಿಬೇಕದು.
ಹಾ ಹೌದು
ಬೆಳಗ್ಗೆ ಅನ್ನೋಕ ಹಸ್ತದ್ರಿಪ್ಪ ಟಿಕೆಟ್ ಅದು.
ಹೇಳದವ ಯಾನಂತ ಕೈ ಇರ್ಲಿ, ಅವ್ ಕೈ ಬಿಟ್ಟು ಹೊಯ್ಕೋತ ಬಂದ ಅವನ್ ಹೆಣ ಚಂದ ಮಾಡಾಕಿ ನಾನೇ.
ಕೈ ಬಿಡ್ತಾನ್ರಿ ನಿಮ್ ಕಾಕ. ಕೈ ಬಿಟ್ ನೀವು ಹೊಯ್ಕೋತ ಕುಂದ್ರಿ, ನಾ ಹಿಂಗ್ ಕುಂದಿರ್ತೇನ್ರಿ.
ಆ
ಅಯ್ಯ ನನ್ನ ಕಾಕ. ಓ ಹೌದು ಹೌದು ಹೌದು.
ಏ ಇರ್ಲಿ, ಹೌದಿಲ್ಲ? ಯಾಕಪ್ಪ ಅಂದ್ರ ಕಿಲ್ಲಾಸುರ ದೈತ ಮಾಯಕ್ಕನ ಮೇಲೆ ಮನಸ್ಸು ಮಾಡಿಲ್ಲ.
ಮಾಡಿಲ್ಲ.
ಯಾವ ದೈತಗೆ ಏನ್ ಮಾತಾಡ್ಲಿಕ್ಕತ್ತೀರಿ?
ಹಾ
ವಿಷಯ 5-6 ಯೂಟ್ಯೂಬ್ ಅದಾವ, ಜಗತ್ತ ನೋಡ್ಲಿಕ್ಕತ್ತದ.
ಹೌದ್ ಹೌದ್ರಿಪ್ಪ.
ಈ ಬಬಲಾದೇವ್ರ ಅಟ್ಟೆ ನೋಡ್ಲಿಕ್ಕತ್ತಿಲ್ಲ ಇವತ್ತ, ಹೊರಗ ಬಿಟ್ರಂದ್ರೆ ಇಡೀ ಜಗತ್ತೇ ನೋಡ್ತದ.
ಇಲ್ರಿಪ್ಪ. ಹೌದ್ ಹೌದು.
ಕಿಲ್ಲಾಸುರ ದೈತ ಮಾಯಕ್ಕನ ಮ್ಯಾಲ ಮನಸ್ಸು ಮಾಡಿಲ್ಲ. ಇದು ಮೊದಲು ನಿನ್ನ ತಲ್ಯಾಗ ನೆನಪು ಹಿಡಿದ ಮಾತಾಡಪ್ಪಾಜಿ.
ಹೌದ್ ಹೌದ್ರಿಪ್ಪ.
ಮನಸ್ಸು ಮಾಡಿದವ ಯಾರ?
ಯಾರ್ರಿಪ್ಪ?
ಬಾಗಿನಾಡಕ್ಕ ಬಂಕಾಸುರ ದೈತ ಮಾಯಕ್ಕನ ಮ್ಯಾಲ ಮನಸ್ಸು ಮಾಡ್ಯಾನ. ಮಾಯಕ್ಕನ ಮ್ಯಾಲ
ಹೌದ್ ಹೌದ್ರಿಪ್ಪ.
ನೀ ಯಾದೈತನ ತಂದು ಯಾದೈತಿ ಹೋಲಿಸ್ಲಾಕತ್ತಿನ, ಅಟ್ಟ ಕಬರಿಗೆಟ್ಟ ಮಾತಾಡ್ಲಿಕ್ಕತ್ತಿನ ಅಂತ ತಿಳಿದಿದಿ.
ಆಕಾರ ನಿಮ್ ಕಾಕಂದ ಗುಳಿಗೆ ಆದವ ಕಾಂತಾವ್ರಿಪ್ಪ. ಹೌದು.
ಹೇಳಿದವರು ಇದು ಅಮೋಘಸಿದನ ಮೊಟ್ಟ ಮನ್ಯಾಗ ಇದೊಂದು ಗಂಡು ಹುಲಿ ಅತ್ತ, ಮತ್ತ ಉಳ್ಕಾದು ಎಲ್ಲ ಏನ್ ಹೆಣ್ಣು ಹುಲಿಗಳು ಮಾಡಿರಿ ನಿಮ್ಮ ಅಮೋಘಸಿದ್ದ ಮಟ್ಟ ಮನ್ಯಾಗ?
ಏನ್ ಹೇಳಿದ್ರಿಪ್ಪ? ಇದೊಂದು ಗಂಡು ಹುಲಿ ಅತ್ತ. ಹೌದಾ?
ಹೆಂಗ್ರಿ
ನೀವ ಅಂದಿ ಇನ್ಕ ಸಂತಿಗೆ.
ಈ ಮಾತಿನ ಮೇಲೆ ನೀವು ಒಬ್ಬ ಗಂಡು ಹುಲಿ,
ಹಾ ಹಾ, ಉಳ್ಕಿದವ್ರು.
ನಿನ್ನ ಮಾತಿನ ಪ್ರಕಾರ ಇದು ನಾ ಹೇಳಕತ್ತಿಲ್ಲ, ನಿನ್ನ ಮಾತಿನ ಪ್ರಕಾರ ಯಪ್ಪ ನೀವು ಒಬ್ಬ ಗಂಡು ಹುಲಿ, ಉಳ್ಕಾದಿಲ್ಲ ಹೆಣ್ಣು ಹುಲಿ ಅಂದಂಗೈತ್ಲ, ಹೆಣ್ಣು ಪುಚ್ಕೆಗಳು ಅಂದಂಗತ್ಲ.
ಹೌದ್ ಹೌದ್ರಿಪ್ಪ. ಹಾ ಹಾ, ಹೌದಾ? ಎಷ್ಟು ಚಂದ ಬೆಂಕಿ.
ಯಾನ್ ನಿಮ್ಮ ಜನ್ಮಕ್ಕ ನಾಚಿಕೆ ಬರ್ಬೇಕು, ನಾ ಒಬ್ಬೇ ಗಂಡು ಹುಲಿ ಅಂತೇಳಿ.
ಹೌದಾ?
ಎಷ್ಟೋ ಮಂದಿ ಅಮೋಘಸಿದನ ಮಟ್ಟ ಮನೆಯೊಳಗ ಬಸವನ ಸಂಗೊಳ್ಳಿ ಮಹಾರಾಜರ, ಮತ್ತ ಯಾಕ ಈ ಸದಿಲೆ ಹಾಲು ಚಿಂಚೋಳಿ ಮಹಾರಾಜರ, ಬಹಳ ಮಂದಿ ಇದಾರ.
ಹಾ, ಅದಾರ್ರಿಪ್ಪ.
ಲಮಾನಟಿ ತುಕಾರಾಮ್ ಮಹಾರಾಜರ, ಇವ್ರು ನಿಮ್ಮ ಮಟ್ಟ ಮನೆಯವರಲ್ಲ.
ಹೌದ್ ಹೌದು. ಅಲ್ಲ,
ಅವ್ರು ಹೇಳಿದ ವಿಷಯ ನಿನಗೆ ಬಿಡ್ಸಾಕ್ ಬರುದಿಲ್ಲ. ನೀ ಒಬ್ಬೇ ಗಂಡು ಹುಲಿ ಅತ್ತ, ನೀನ್ ಹೆಂಗ್ ಗೊತ್ತನ ಮಂಡ ಬಾರಕೊಲಿದಂಗ ನೀ ಸುಮ್ಮನೆ ಎಲ್ಲರಿಗೂ ಮಂಡೆ ವಿಷಯ ದಂಡಿಗೆ ಹಚ್ಚು.
ಮಣ್ಣು ಮಾರ್ಕೊಲಿದ್ದಂಗ ನೀ.
ಮತ್ತೆ ನೋಡ್ಬೇಕಾದ್ರೆ ನೀವು ಈ ವಿಷಯನ ಏನು ಕೇಳಿರ್ತಿಲ್ಲ, ದಂಡಿಗೆ ಹಚ್ಚಿ ಒಂದ್ ಊರಾಗರ ದಂಡಿಗೆ ಹಚ್ಚಿ ಮಂಗಳಾರತಿ ಮಾಡಿನಂತ. ಹೌದು, ನೀ ಅಮೋಘಸಿದ್ರ ಮಟ್ಟ ಮನ್ಯಾಗ ಅಪ್ಪನ ಮಗ ತಿನ್ಯ.
ಹೌದ್ ಹೌದು.
ಅಪ್ಪನ ಮಗ ಆಗಿತ್ತಂದ್ರ ಇಂಥ ಊರಾಗನ ಇಂಥ ವಿಷಯ ದಂಡಿಗೆ ಹಚ್ಚಿ ಮಂಗಳಾರತಿ ಮಾಡಿ ಅಂತ ಪ್ರೂಫ್ ಕೊಡು ನೋಡೋಣ.
ಆಗಿತ್ತಂದ್ರ ಹಾ,
ಯಾನು ಮಾತಾಡ್ತೀನಿ ನಿನ್ನೆಲ್ಲ ಮೊನ್ನೆ ಹೋದ್ ನಮಗ ನಿಮ್ಗ ಕಾರ್ಯಕ್ರಮ ಉಮದ್ಯಾಗ ಅದು ನಿಮ್ಮ ಊರಾಗನೇ ಅದು ವಿಷಯ ಬುಕ್ಕ ತಗೊಂಡಾದ್ರ ಮಂಗಳಾರತಿ ಕಾಯಿ ತಗೊಂಡು ಬಂದ್ರಿ ನೀವು.
ನಿಮ್ಮ ಊರಾಗ ಆಗ್ಯಾವ. ಹಾ ಹಾ, ಹಿಂಗ ನಾನು ಕರ್ದು ಹೇಳ್ತಿ, ಏ ಮಂಗಾಡ್ತಿ ನೋಡಪ್ಪ, ಮತ್ತೇನು ನಿನ್ ತಗದು ನಾಸೆ ಮಾಡ್ತೀನಿ ನಾನು ಅದನ್ನ.
ಕೇಳ ನಿಮ್ಮ ಹಲೋ, ಹೌದಿಲ್ಲ?
ಹೌದಾ? ಹೌದು ಹೌದು.
ದಂಡಿಗೆ ಹಚ್ಚಿರನ ನಾ ಬೇಕಾದ್ರೆ ದಂಡಿಗೆ ಹಚ್ಚಕ ನಿಂತಿದ್ದ ಊರಿನಿಂದ ಮಟ್ಟ ಮನೆಯಿಂದ ಎಲ್ಲ ಮಾತಾಡಿದ ಕರೆ ದಂಡಿಗೆ ಹಚ್ಚಾಕ ನಿಂತಿದ್ನೆ ಉಮದಿ ಊರಾಗ.
ಎಲ್ಲ. ಹಾ ಹಾ, ಹೌದು ಹೌದು. ಹಾ, ಹೌದು ಹೌದ್ರಿಪ್ಪ.
ಮತ್ತ ಅಡ್ಡಿ ಯಾಕೆ ತಂದಿ ಮಂಗಳಾರತಿದ?
ಯಾಕೆ ತಂದೆ ಅದನ್ನ? ಹಾ,
ಇಲ್ಲಿ ತರಬೇಡತ್ತೇವ್. ಅಲ್ಲ ಮಗನ, ನಿನ್ನ ಲೌಟ್ ಅವನ ಕಡೆ ಮಂಗಳಾರತಿ ಮಾಡಿ ಅವನ ಕಡೆ ಹೋಗೋದು ಅವಸರ ತನ್ನ
ಅಲ್ಲ, ವಿಷಯ ಎಟ್ಟ ದಂಡಿಗೆ ಹಚ್ಚಾಗಿಲ್ಲ, ನಿನ್ನ ಹೋಗಿ ಪೂರ ದಂಡಿಗೆ ಹಚ್ತೀವಿ.
ಹೇಳೋದು. ನಾ ವಿಷಯ ಯಾಕೆ ಇಲ್ಲಿ ತರಬೇಡ ಅಂತ ಅಲ್ಲಾಗ್ತಾರ ಗೊತ್ತನೋ?
ಯಾಕ್ರಿಪ್ಪ?
ನೀ ಯಾಕೆ ಮಾತಾಡಿದಪ್ಪ
ಹಾ, ಎದಕ್ಕೆ ಮಾತಾಡಿದಿ?
ಚೋಜಿ ಮಗನ, ಯಾಕೆ ಮಾತಾಡಿದೆ?
ಚೋದಿ ಮಗ ರೀ ನಿಮಗ್ರಿ, ನನಗ್ ಕಕ್ಕಾರಿ.
ಹೌದು ಹೌದು. ಏ ಹೇಳ್ತೀನಿ ಕೇಳು.
ಹೌದಾ?
ಯಾಕಪ್ಪ ಅಂದ್ರ ನಿಮ್ಮ ಮೊಟ್ಟ ಮನೆಯೊಳಗ ಎಲ್ಲಾರು ಆಗ್ಯಾರ, ನನ್ನಂಗ ಕೋಗಿಲೆ ಕಂಟಿ ಯಾರು ಇರುತ್ತೆ.
ಯಾಕ್ರಿಪ್ಪ?
ನೀ ಹಿಂದೆ ಜಿದ್ದಿ ಮನ್ಯಾಗ ನಾಯಿ ಹತ್ತಂಗ ಮಾಡ್ಲಾಕತ್ತಿದಿ.
ಹಾ,
ಹಾ, 24 ವರ್ಷ ಹಾಡ್ಲಿಕ್ಕತ್ತ ನಿನ್ನ ಎಟ್ಟು ಏರ್ ಹಾಡಿರಿ, ಎಟ್ಟು ಏರ್ ಸೂರಿಟ್ಟು ಹಾಡಿದಿಪ್ಪ.
ಹಾ, ಅಕರೆ ಹೆಚ್ಚಿಗೆ ಏರ್ ಹಾಡಕತ್ತಿಕೊಂಡು ಹಿಂಗ ಹಿಂಗ್ ಹಿಡ್ಕೊಂಡ್ ಹಿಂಗ ಬೀಳ್ತಾನ್ರಿ.
ಹಾ, ದಮ್ ಹತ್ತದ ಮಗನ.
ಹಾ, ಹಿಂಗ್ ಹಿಡ್ಕೊಂಡ್ ಹಿಂಗರಿ.
ಹೌದಿಲ್ಲ? ಹಂಗ ಮಾತಾಡಬೇಡ.
ಹೌದು.
ನೀನ್ ನಮ್ಮ ಮಟ್ಟ ಮನೆಯವ್ರು ಎಷ್ಟು ಮಂದಿ ಅಂತೇಳಿ ಅಂದಿಲ್ಲ.
ಅಂದಿಲ್ಲ.
ನಮ್ಮ ಮಟ್ಟ ಮನೆಯವ್ರು ಯಾರೂ ಬರೋದು ಬೇಡ.
ಬೇಡ.
ಇವತ್ತು ನಿನ್ನ ಮಗಳಾಗಿ ನಾವು ಒಬ್ಬಕ್ಕೆ ಏನು ಬಂದಿಲ್ಲ.
ಹಾ ಹಾ,
ನನ್ನ ಯಾವ ಮಟ್ಟ ಮನೆಯೊಳಗ ಯಾವ ಊರಾಗ ಸೋರ್ಸಿನಂತ ಹೇಳಿ ಪ್ರೂಫ್ ಮಾಡಿ ಮಂಗಳಾರತಿ ಮಾಡಿದೆ ಅಂದ್ರ ಇವತ್ತಿಗೆ ಹಾಡಿಕೆ ಬಿಡ್ತೀನಿ, ಇವತ್ತಿಗೆ ಹಾಡಿಕೆ, ಇವತ್ತಿಗೆ ಹಾಡಿಕೆ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಇಂಥ ಊರಾಗ ನಿನಗ ಮಂಗಳಾರತಿ ಮಾಡಿಸಿನ ಬಾಯಿ, ನಿನ್ನ ಆಟ ನಡೆಸಿ ಕೊಟ್ಟಿಲ್ಲ ಅಂದ್ರ ಇವತ್ತಿಗೆ ಹಾಡಿಕೆ ಬಿಡ್ತೀನಿ.
ಹಾ,
ಅವ್ರು ಕರ್ಕೊಂಡು ಬಂದು ಮಂಗಳಾರತಿ ಮಾಡ್ಬೇಕು ಮತ್ತೆ.
ಕರ್ಕೊಂಡ್ ಬಂದು ಪ್ರೂಫ್ ಮಾಡಬೇಕು.
ಹಾ, ಸುಮ್ಮ ಯಪ್ಪ, ನಿನಗ ವಯಸ್ಸಿಗೆ ಕಿಮ್ಮತ್ ಕೊಡತ್ತೀನಿ.
ಹೌದ್ ಹೌದ್ರಿಪ್ಪ.
ಯಾಕಂದ್ರ ನನ್ನ ಜೋಡಿ ತಂಟೆಗೆ ಬೀಳಬೇಡ.
ಹಾ, ಬೇಡ ಬೇಡ,
ಉಳ್ಕಾದವ್ರ ಜೋಡಿ ನೀ ಹೆಂಗ ಹಾಡಿ ಮಾಡಿದೋ ಹಾಡಿಕೆ ಮಾಡಿದೋ ಗೊತ್ತಿಲ್ಲ.
ಗೊತ್ತಿಲ್ಲ.
ನಮ್ಮ ಮಟ್ಟ ಮನೆಯವ್ರ ಹೆಸರು ನಿಂತಿಗ ನಾವು ಒಬ್ಬಕ್ಕೆ ಸಾಕು ನಿಮಗ.
ಹೌದ್ ಹೌದು.
ನಿಮಗ ಮನಸಾಕ ಮಗಳಾಗೇನೋ ನಾ ಕಾಡಕ ಒಬ್ಬಕ್ಕೆ ಸಾಕು ನಿಮಗ.
ಹಾ, ಒಬ್ಬಕ್ಕೆ ಸಾಕ್ರಿಪ್ಪ.
ನಾ ಇದ್ದಾಗೋ ಕಾಡಕ್ಕೆ ನೀನ್ ನಾಳೆ ಸತ್ತು ಗೋರಿ ಮೇಲಾರು ಕೂತು ಕಾಡು ಮಗಳೇನ.
ಕಾಡು ಮಗಳೇರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಮೊದಲಿದ ತಲೆಯಾಗ ನೆನಪಿಟ್ಟುಗೋರಿ.
ತರ್ಕಿಡ್ಬೇಕ್ರಿಪ್ಪ.
ಹಾ, ಯಾಕ ಹಿಂಡಕೋ, ಯಾಕ ಇದು ಹೆಂಗ ಗೊತ್ತನ?
ಹೌದು. ಹೆಂಗ್ರಿಪ್ಪ?
ಹಿಂಡು ಕುರಿಯಾಗ ಗಂಡು ಟಗರಿದ್ದಂಗಿದ ಮುಗುಳ್ಯಾಳ ಮೇಳ.
ಹೌದ್ ಹೌದು.
ಅದಕ್ಕ ಹೇಳ್ತಾರ, ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ.
ಹೆಂಗ್ರಿಪ್ಪ? ಇಲ್ಲಿಗಳ ತಂಡ ಯಾಕೆ ಅನ್ಬೇಕಾಗಿದ್ರಿಪ್ಪ?
ಯಾಕ ಅನ್ಬೇಕಾಯ್ತು? ಮಾತಾಡವ ಮಾನಸಿದ ಮಾರಾಯ 4 ಪ್ರಶ್ನೆ ಕೇಳಿದ್ ಕೇಳ್ರಿ, ನೀವೆಲ್ಲ ಕೇಳ್ರಿ.
ನಾ ಕೇಳ್ಯಾರಿಪ್ಪ.
ಮತ್ತ ಸ್ವಾಮನ ಮಾರಾಯ 2 ಪ್ರಶ್ನೆ ಕೇಳಕತ್ತಾನ.
ಆರಾದುರಿಪ್ಪ.
ಅದಕ್ಕ ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಲಿಂಗರವರ ಹುಲಿಯ ತಂಡ.
ಹೌದ್ ಹೌದು. ಹೌದು. ಹಾ,
ಏನಾದ್ರೂ ಒಂಟಿ ವ್ಯವಹಾರ ಎಲ್ಲ ನಂದು ಇದೆಲ್ಲ ಅಮೋಘಸಿದನ ಮಟ್ಟ ಮನೆ ಬಳಗ ಐತೆ ಅಂದ್ರು ಕೂಡ ನಂದು ತಲೆ ಅದು ಒಂದು ಕೂದಲು ಅಳಗಾಡಂಗಿಲ್ಲ.
ಒಂಟಿ ಸಲಗ. ಹಾ,
ಇದು ಒಂದು ತಲೆಯನ್ನು ತಲೆ ನೆನಪಿಟ್ಟುಕೊಂಡು
ರೋಮ್ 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 ಒಳಗಿಡಂಗಿಲ್ಲ.
ಯಾರ ನಾ ಪಕ್ಕ ಪಕ್ಕ ಯಾರು ಮಾನಸಿದ ಮರನ ಮಗಳದೀನಿ.
ಹಾ ಹಾ, ಮಳಿಂಗ್ರ. ಹೌದು, ಮತ್ ಮ್ಯಾಗ ಹಿಂಗ ಸಾಪ್ ಹೇಳಿದ್ರಿ.
ಮಗನ ನೀ ಗುಡಿ ಕಟ್ರ ಮ್ಯಾಲ ಕಳಸ ಇಡು ಮಕ್ಕಳದೀವಿ ನಾವ.
ಹೌದ್ರಪ್ಪ.
ಮೊದಲು ಎಚ್ಚರ ನಿನಗೆ ವಯಸ್ಸಿ ಕಿಮ್ಮತ್ ಕೊಡ್ಲಿಕ್ಕತ್ತೀನಿ.
ಹೌದ್
ದಮ್ ಹಚ್ಕೊಂಡು ನೀ ನನ್ನ ಜೋಡಿ ಕುಣದಂಗ ನೀ ಕುಣಿಬೇಡಪ್ಪ.
ಹೌದು.
ಏನೊಂದು 4 ದಿನ ತಂದೆಯಾಗಿ ಬಾಳ ನೀ ಸಬದಾಗ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ
ಸುಮ್ಮನೆ ನೀ ಅವ್ರು ಬಾ ಇವ್ರು ಬಾ, ನೀ ಹಂಗ ಜಿದ್ದು ಹಚ್ಚಿದಪ್ಪ ಅಂದ್ರ ಮುಂದ ಒಂದ್ ಹೆಜ್ಜೆ ಬಿಟ್ನಪ್ಪ ಅಂದ್ರ ನಮ್ಮ ಅಪ್ಪನ ಮಟ್ಟ ಮನೆಗೆ ಹುಟ್ಟಕ್ಕಿಲ್ಲ.
ಹಾ, ಹೌದಾ? ಹೊಳ.
ನೀ ಯಾರ ಜೋಡ್ರೆ ಪಂಟ್ ಹಚ್ಚಿರ್ಬೇಕು.
ಹೌದ್ ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ವಿಷಯ ಕೇಳಾಕು ನಾ ಒಬ್ಳೆ, ಮಾತಾಡೋರು ಒಬ್ರೇ, ಸ್ವಂತ ಸಾಹಿತ್ಯ ಏನಾದ್ರು ನಿಂದ 55 ವರ್ಷ, ನಂದು 25 ವರ್ಷ.
ಒಬ್ಬೇಕೆ ಒಬ್ರೇ ಒಬ್ರೇ. ಹೌದ್ ಹೌದು.
ನನಗ ನಿನಗ ಅಜ ಗಜಾಂತರ ಅಂತರದ, ಭೂಮಿಗೆ ಆಕಾಶಕ್ಕೆ ಎಟ್ಟ ಅಂತರದಲ್ಲ ಆಟ ಅಂತರದ.
ಬಾಳ ಅಂತರದ್ರಿಪ್ಪ. ಹಾ ಹಾ,
ನೀ ಹೇಳ್ತಿದೀಯವ್ವ ನನ್ನ ಬೈಬೇಡ, ನಿಮ್ಮ ಅಪ್ಪಗೆ ಹೇಳ್ತ ಹಾಲು ಚಿಂಚೋಳಿ ಮಹಾರಾಜ್ ಹೇಳತ್ತಾರ ಅವರು.
ಹೌದು ಹೌದು.
ನಿನ್ನ ಮಗಳಿಗೆ ಹೇಳು ಮಹಾರಾಜ ನನ್ನ ಬೇದಿಗಿದಳತ್ತ.
ಹಾ,
ನಾ ಬೇಯು ಮಗಳಲ್ಲ, ರಂಡಿ ಮಗನ.
ಹೌದು, ನಾ ಬೇಯು ಮಗಳಲ್ಲ,
ರಂಡಿ ಅಲ್ಲ,
ನಾ ಬೇಯು ಮಗಳಲ್ಲ.
ಮ್ಯಾಗ ಮತ್ ರಂಡಿ ಮಗನ, ಮತ್ ಬೇವು ಮಗಳಲ್ಲ, ಮ್ಯಾಗ ಮತ್ ರಂಡಿ ಮಗನ.
ಏ ನಾ ನಮ್ಮ ಅಪ್ಪಗ ಬೇದ್ರ, ಯಾಕಂದ್ರ ನಮ್ಮ ಅಪ್ಪನ ಬೇಂದ್ರ ಅವರು ನಂದೇ ಹೋಗೋದು.
ಹಾ ಹಾ ನಿಮ್ಮದೇ ಹೋಗುದ್ರಿಪ್ಪ.
ನಾ ಬೇಯು ಮಗಳಲ್ಲ.
ಹೌದು.
ಯಾಕಂದ್ರ ನಾ ಯಾಕೆ ಹಂಗಾನಿ ಗೊತ್ತನ?
ಯಾಕಂದ್ರಿಪ್ಪ?
ನಮ್ಮ ಆಯಿ ನಮ್ಮ ಅಪ್ಪನ ಹಡಿತ ಮುಂದ ಐದು ಮುತ್ತೈತನ ತೆಗೆದಿಟ್ಟು ಹಡ್ದಾಳ.
ನಮ್ಮ ಆಯಿ ಏನ್ ಮಾಡ್ಯಾಳ್ರಿಪ್ಪ? ತೆಗೆದಿಟ್ಟಾಡ್ದಾಳ್ರಿಪ್ಪ.
ಮತ್ತ ಐದು ಮುತ್ತೈತನ ಇರ್ಲಿಲ್ಲ ಅಂದ್ರೆ ಆಕೆಗೆ ಏನಂತಾರ?
ರಂಡಿ ಅಂತಾರ್ರಿಪ್ಪ.
ಹಾ, ಅದಕ್ಕೆ ನಿನ್ಗೆ ರಂಡಿ ಮಗನ ಅಷ್ಟೇ.
ಹೌದು, ಬರಬರ ಅದಲ್ಲ, ಕೈ ಮಾಡಿ ಹಿಂಗ.
ಹಾ, ಮತ್ತ ನೀನು ಅನ್ಬೋದು, ಏ ಸುಮಿತ್ರಬಾಯಿ ನಿಮ್ಮವ್ ನಿನ್ನ ಹಂಗೆ ಹಡ್ದಾಳ ಅನ್ನತ್ತ.
ಹಾ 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 ಹೌದು ಅಂತಾನ್ರಿಪ್ಪ.
ನಾ ಸೀತಾ ಮಾತಿನ ಗತಿ ಭೂಮಿಯಾಗ ಹುಟ್ಟಿ ಬಂದೀನಿ, ಭೂಮಿಯಾಗ
ನೆಲದಾಗ ಹುಟ್ಟಿ ಬಂದೀವಿ ನಾವು, ನಾವು ಗೊತ್ತಲ್ಲ.
ಮಗನ. ಹಾ, ಇಲ್ಲಂದ್ರ ದುರ್ಗಾ ಮಾತೆ ಗತಿ ನೀರಾಗ ಹುಟ್ಟಿ ಬಂದೀನಿ.
ಹಾ, ಏನ್ ನೋಡ್ತೀವಿ, ನೀರಾಗ ಹುಟ್ಟಿ ಬಂದೀವಿ ನಾವು. ಐದು
ಇದಕ್ಕೆ ಆಧಾರ ಹಚ್ಚ ನೋಡೋಣ ಮಗನ, ಗೊತ್ತಾಗ್ತದ. ನಾ ಎಲ್ಲಿ ಕೊಟ್ಟಿಲ್ಲ ಅಲ್ಲೇ ಕೊಡ್ಬೇಕು ಉತ್ತರ, ಹೌದಿಲ್ಲ?
ತೆಗೆದಿಟ್ಟು ಹೋದಿಲ್ಲ ನಾವು, ಅಲ್ಲೇ ಕೊಡ್ಬೇಕು. ಹೌದು.
ನೀ ನಮ್ಮವ್ ಹಡಿತ ಮುಂದೆ ಹೆಂಗ ಹುಟ್ಟಿ ಬಂದಿತ್ತಂದ್ರ, ನಾ ನಮ್ಮವ್ ನನ್ನ ಹಡಿತ ಮುಂದ ನಾ ನೀರಾಗ ಹುಟ್ಟಿ ಬಂದೀನಿ.
ಹಾ ಹಾ ನೀರಾಗ ಹುಟ್ಟಿ ಬಂದ.
ನೀರಾಗ ಹುಟ್ಟಿ ಬಂದಾಕಿನಿ ದುರ್ಗಾ ಮಾತೆ, ಭೂಮ್ಯಾಗ ಹುಟ್ಟಿ ಬಂದಾಕಿನಿ ರಾಮನ ಹೆಂಡತಿ ಸೀತಾ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಸೀತಾರಿಪ್ಪ. ಹೌದು.
ಈ ವಿಷಯಕ್ಕೆ ಏನು ಟಕ್ಕರ್ ಕೊಡ್ತಿ ಕೊಡ ಮಗನ, ಹೌದಿಲ್ಲ?
ಕೋಡ ಮಗನ. ಹೌದು.
ನೀ ಕೊಟ್ಟೆ ಇವತ್ತು ನನ್ನ ಕೈಯಾಗ ಉಳಿದೆ, ಇಲ್ಲಂದ್ರ ಮಗನ ನಿನ್ನ ಮಂಗಳಾರತಿ ಹರಣಿ ಅಣಸು ಮಕ್ಕಳು ನಾವು.
ಹಾ ಉಳಿತಿ. ಹಂಗ ಪರ್ಟಿ ಗೋಡ ಪರರಿ ಸಟ್ ಪಟ್ ದುಡುಂ ಪಟಗಸಿ ಹಚ್ಚಿ ಬಿಡುದು, ಮ್ಯಾಗ ಹೋಗಿ ಟಬ್ಬನ್ನು.
ಹಾ, ಹೌದಿಲ್ಲ? ನಾ ಅವಚ್ಚ ಮಾತಾಡೋ ಮಗಳಲ್ಲ.
ಹಾ ಹಾ
ನಾ ಯಾಕಪ್ಪ ಸ್ವತಃ ನಮ್ಮ ಅಪ್ಪತ್ತಿನ ಮಾತಾಡ್ಲಿಕ್ಕತ್ತೀನಿ, ಯಾರಿಗೂ ಮೊದಲೇ ಮಾತ ನೀ ರಗಡ ವಿನಂತಿ.
ಹಾ
ಯಾಕಂದ್ರೆ ರಗಡ ಕಾರ್ಯಕ್ರಮ ಕೊಟ್ಟಿವಿ, ದೊಡ್ಡ ದೊಡ್ಡ ಮಂದಿ ಜೋಡಿನೇ ಕೊತ್ತೀವಿ ಕರೆ.
ಹೌದು ಹೌದು
ಅವ್ರ ಅಪೋಸ್ ಹೆಂಗ ಬಾಯಿ ಬಿಡ್ತಾರಲ್ಲ ಹಂಗ ಬಿಡ್ತ ನಮ್ಮ ಬಾಯಿ.
ಹೌದು ಹೌದ್ರಿಪ್ಪ. ಹೌದು.
ಯವ್ವ ಅಂದ್ರ ಯವ್ವ, ಯಪ್ಪ ಅಂದ್ರ ಯಪ್ಪ, ಮಗಳ ಅಂದ್ರ ಮಗಳ.
ಹಾ,
ನೀ ಮಗಳ ಅಂದಿದ್ರ ನಾ ನಿನ್ನ ಹೊತ್ತು ಹೊಂಡುತನ ನನಗ ಅಪ್ಪನೇ ಅಪ್ಪನ ಕರೆ.
ನನಗೂ ಅಪ್ಪನೇ. ಹಾ ಹಾ
ಆದ್ರ ನಿನ್ನ ಗಪ್ಪ ಮಾಡದ ಬಿಡು ಮಗಳಲ್ಲಿ. ಇದು ಮೊದಲ ತಲೆಯಾಗಿ ನೆನಪಿಟ್ಟುಕೊಂಡು ಹಾಡಿಕೆ ಮಾಡುದು, ಹೌದಿಲ್ಲ?
ಗಪ್ಪೆ ಮಾಡಿಬಿಡುದ್ರಿ ಹೊಟ್ಟೆ. ಹೌದು,
ಇನ್ನ ನಿನ್ನ ವಿಷಯಗಳು ಬಹಳ ಅದಾವ, ಇನ್ನ ವಿಷಯ ಇನ್ನ ಮುಂದೆ ಮಾತಾಡ್ತೀನಿ.
ಭಾಳ ಅದಾವ್ರಿಪ್ಪ. ಹೌದು.
ನೀ ನಮ್ಮ ಮಟ್ಟ ಮನೆಯವ್ರ ಹೆಸರು ಯಾರ್ದು ತಗೋಬೇಡ, ಹಾಡಿಕೆ ಮಾಡಕ್ ನಾ ಒಬ್ಬಕ್ಕೆ ಬಂದೀನಿ, ಒಬ್ಬಕ್ಕಿದ ಏನು ಮಾತಾಡ್ತೀನಿ ಮಾತಾಡ್ರಿ.
ಮಾತಾಡ. ಹೌದು ಹೌದು.
ನೀವು ಒಬ್ಬರು ಮೀಸಿ ಹಿಡಿಯವರು, ಒಬ್ಬನ ಮಜ್ಜಿಗೆ ಕುಡಿ ವ್ಯವಹಾರ ಮಾಡಬೇಡ್ರಿ.
ಹಾ, ಬ್ಯಾಡ ಬ್ಯಾಡ್ರಿ.
ಮಾರ್ಗ ಹಾಡ್ರಿ ಏನಂತೇಳಿ, ನಿಂತ ಹಾಡಿಕೆ ಮಾಡವರೆಲ್ಲ ಉಮದಿ ಮಾನಸಿದನ ಜೋಡ್ಯಂಗ ಹೋಳ್ಯಾರೋ, ಮತ್ತ ನಿಂತ ಹೇಳಿಕೆ ಮಾಡವರೆಲ್ಲ ಉಮದಿ ಮಾನಸಿದನ ಜೋಡ್ಯಂಗ ಹೋಳ್ಯಾರೋ ಅಂತೇಳಿ ಹಾಡ ಹಾಡ್ತೀರಿ.
ಹಾ, ಏನಂತ ಹೇಳ್ರಿಪ್ಪ? ಹೌದು. ಹಾ ಹಾ
ಮಗನ ಸ್ವಾಮನ ಮಾರಾಯಣ ಯಾಕ ತಂದಿ ಇಲ್ಲಿ ಕಸ ತೆಗ್ಯಾಕ ತಂದಿಯನ?
ಹಾ, ಈ ಕಸ ತೆಗಿಯಾಕ ತಂದಿದ್ದೆ.
ಯಾಕ ನೀಗುದಿಲ್ಲ?
ಹಾ
ಇಲ್ಲಂದ್ರ ಅನ್ನೋದು ಬಿಡ್ರಿ ಒಂದು.
ಒಂದು.
ಇಲ್ಲಂದ್ರ ಸುಮ್ ನನಗೆ ನೀಗುಲ ಮಗಳ ಹೊತ್ತು ಹೊಂಡತನ ದಮ್ ಹತ್ತದ ಅಂತಂದ್ರ ಸುಮ್ ಇರ್ಲಿ, ನಮ್ಮ ಅಪ್ಪ ಕರ್ಕೊಂಡು ಬರ್ಲಿ ಅಂತನ್ಯ.
ನಿತ್ ಹಾಡಿಕೆ ಮಾಡತ್ನ್ರಿ, ಒಂದು ತಾಸು ನಿತ್ತಂದ್ರ ಮತ್ತಳ ಅಲ್ಲೇ ಹಿಂಗೆ ಬೀಳ್ತಾನ್ರಿ.
ಕೇಳಿ, ಇನ್ನ ಭಾಳ ಅದ, ಇನ್ನ ರಾಮಾಯಣ ಮಹಾಭಾರತ. ಯಾಕಂದ್ರ ವಿಷಯದಾಗ ವಿಷಯದೊಳಗ ನೀ ಏನು ಮಾತಾಡ್ತೀನಿ ನಿನಕ್ಕೆ 10 ದುಪ್ಪಟ್ಟ ಮಾತಾಡ್ತೀನಿ.
ಹಾ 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 ಹೌದು ಹೌದು.
ವಿಷಯಕ್ಕಣೆ ಪಾಲ್ತು ಮಾತಾಡು ಮಗಳಲ್ಲ, ಕೇಳು.
ಏನ್ ಫಾಲ್ತು ಅಲ್ರಿಪ್ಪ, ಹೇಳ್ರಿ.
ಮತ್ತೆ ಏನ ನಂಗ ಕತಿ ಹೇಳಬ್ಯಾಡು, ವಿದ್ಯೆ ಮಾಡಬೇಕು ನೀ ಪಾಠ, ಸದ್ಗುರು ಇರಬೇಕು ನಿನ್ನ ಸಂಗಾಟ, ಗುರು ಮನೆ ದುಡಿಯಲ್ಲಿ ಶರೀರ ಎಲ್ಲ ಸುಟ್ಟ.
ಶುದ್ಧ ಭಾವದಿಂದ ಶಬ್ದಾರ ಪದ ಹಾಡು, ಅಡ್ಡ ಹಾಡಬ್ಯಾಡು ಅಡ ಮೋಟ. ಒಮ್ಮದ ಮ್ಯಾಳಿಗೆ ಕಟ್ಟೇನೆ ನಾ ಚಾಟ, ಕತ್ತಲಕ ಬೆದ್ದು ಹೋದ್ರೆ ಹದಗೆಟ್ಟ.
ಏ ಮುಗುಳಾಳ ಊರಿಗೆ ಬರಬೇಕಾದ್ರ ಕೇಳ್ರಿ, ಸರಳದ ಸರಳಾದ ಸರಳಾದ ಏ ಸರಳಾದ ಸೌದ ಹತ್ತಿಯ ರೋಟ, ಮಾಳಪ್ಪನದ ಸ್ಥಾನ ಗಂಡ ಮ್ಯಾಟ, ಮುಗುಳಾಳ ಸುಮಿತ್ರ ಸಾಹಿತ್ಯ ಸಾಮ್ರಾಟ.
ಗಂಡ ಮ್ಯಾಟ. ಶುದ್ಧ ಭಾವದಿಂದ ಶಬ್ದಾರ ಪದ ಹಾಡು, ಅಡ್ಡ ಹಾಡಬ್ಯಾಡು ಅಡ ಮೋಟ. ಮಗಲನ ಮ್ಯಾಳೆಗೆ ಕಟ್ಟೇನೆ ನಾ ಚಟ್ಟ, ಕತ್ತಲಕ ಬೆದ್ದು ಹೋದ್ರೆ ಹದಗೆಟ್ಟ.
ಮುಗುಳಾಳ ಊರಿಗೆ ಬರಬೇಕಾದ್ರ ಕೇಳಿ, ಸರಳದ ಸೌದತ್ತಿಯ ರೋಟ, ವೀರಪ್ಪನದ ಸ್ಥಾನ ಗಂಡ ಮ್ಯಾಟ, ಮುಗುಳ ಸುಮಿತ್ರ ಸಾಹಿತ್ಯ ಸಾಮ್ರಾಟ.
ಶುದ್ಧ ಭಾವದಿಂದ ಶಬ್ದಾರ ಪದ ಹಾಡು, ಅಡ್ಡ ಹಾಡಬ್ಯಾಡು ಅಡ ಮೋಟ. ಉಮ್ಮದಿ ಮ್ಯಾಳೆಗೆ ಕಟ್ಟೇನೆ.